ನಮಸ್ಕಾರ ಎಲ್ರಿಗೂ. ಆವಾಗಲೇ ನನ್ನ ತಲೆಯಲ್ಲಿ ಒಂದು ಜೋಕ್ ಕೊಡ್ತಾ ಇತ್ತು, ಹೇಳ್ಬಿಡ್ತೀನಿ ಫಸ್ಟೇನೆ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳು.
ನಗಬೇಕು ಪ್ಲೀಸ್, ನಗ್ಬೇಕು ಎಲ್ಲರೂ.
ಸರ್, ಆ್ಯಕ್ಚುಲಿ ಹೌದು, ಗುರು ಸರ್ ನಿಮಗೆ ಧನ್ಯವಾದಗಳು ಹೇಳಬೇಕು. ನಿಮ್ಗೆ ಗೊತ್ತು, ಈ ಇಡೀ ಒಂದು ಸ್ಟಾರ್ ಕಾಸ್ಟಲ್ಲಿ ನಾನೇ ನಮ್ಮ ಸಿನಿಮಾಗೆ ಲಾಸ್ಟಾಗಿ ಜಾಯ್ನ್ ಆದೆ. ಅದು ತುಂಬ ಇಂಟ್ರೆಸ್ಟಿಂಗ್ ಕಥೆ ಇದೆ, ಹೇಳ್ಬೋದಲ್ವಾ ಸರ್? 2 ದಿನ ಆಯಿತು ಶೂಟಿಂಗ್ಗೆ. That's when I join the film team. ನನಗೆ ಗೊತ್ತಿರಲಿಲ್ಲ ನಾಳಿದ್ದು ಶೂಟು, ನಾಳೆ ನಾನು ಹೋಗ್ತೀನೋ ಇಲ್ವೋ, ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಅಗೇನ್ ನಿಮ್ಗೆ ತುಂಬ BP low, BP high, I don't know ಆಗಿತ್ತು ಅಂತ ಕೇಳಿದ್ದೆ. ಆ ಟೆನ್ಷನಲ್ಲಿ ಈ ರೋಲ್ ಪ್ಲೇ ಮಾಡೋರು ಬರ್ತಾರಾ ಇಲ್ವಾ, ಯಾರು ಬರ್ತಾರಾ ಅಂತ ನಿಮ್ಗೆ ಟೆನ್ಷನ್ ಆಗಿತ್ತಂತೆ. ತುಂಬ ಟೆನ್ಷನ್ ಕೊಟ್ಟೆ ಸರ್ ನಿಮಗೆ ಶೂಟಿಂಗಿಗೆ ಮುಂಚೆ. ಯಾ, ಬಟ್ ನಂಗೆ ತುಂಬ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ. ಅಫ್ಕೋರ್ಸ್ ತುಂಬ ಒಳ್ಳೆ ಟೀಮು ಆ್ಯಂಡ್ ತುಂಬ ಪ್ಯಾಷನೇಟ್ ಆಗಿ ಎಲ್ಲ ನಿಮ್ಮ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ರೊಡ್ಯೂಸರ್ಸ್ ಇವತ್ತು ನೋಡ್ತಾ ಇದ್ದೀನಿ, ಖುಷಿ ಆಯಿತು. Thank you sir, everybody thank you. ಅಷ್ಟು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಬಂದಿದ್ದಾರೆ. ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸು ಅಫ್ಕೋರ್ಸ್ ಮಾಡ್ತಾ ಇರ್ತಾರೆ, that is their business. But ಆಚೆಯಿಂದ ಬಂದು ಪ್ಯಾಷನೇಟ್ ಇಟ್ಕೊಂಡು ಮಾಡೋದು, really really respect all of you. And of course ನನಗೆ ಇನ್ನೊಂದೇನೆಂದರೆ Ravi sir is the lead ಅಂತ ಗೊತ್ತಾದ್ಮೇಲೆ ಭಯ ಆಯಿತು ಆಬ್ವಿಯಸ್ಲಿ. ಯಾಕೆ ಭಯ ಅಂದರೆ, ಸರ್ ನಿಮ್ಮ ಬಗ್ಗೆ ಒಂದು ರೂಮರ್ ಇದೆ ಆಚೆ, ತುಂಬ ತುಂಬ ಸ್ಟ್ರೇಟ್ ಇಲ್ಲ, ತುಂಬ ಸ್ಟ್ರೇಟ್ ಫಾರ್ವರ್ಡು ಇದ್ದಿದ್ದನ್ನ ಹಾಗೆ ಹೇಳ್ಬಿಡ್ತಾರೆ. He is very like he just says anything ಅಂತ ತುಂಬ ಭಯ ಪಡ್ಸ್ಕೊಂಡು they scared me a lot before coming to the shoot. But shooting ಬಂದಾದ್ಮೇಲೆ ನನಗೆ ಗೊತ್ತಾಯಿತು what a teddy bear is ಅಂತ. No, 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 what I mean is ನನಗೆ ಅವ್ರ ಬಗ್ಗೆ ಬೇರೆನೇ ಪರ್ಸೆಪ್ಷನ್ ಇಟ್ಕೊಂಡು ಬಂದಿದೆ. ಇದೆಲ್ಲ ನಿಮ್ಮ ಫಾಲ್ಟ್ ಆ್ಯಕ್ಚುಲಿ, ಯಾರ್ಯಾರು ಹೇಳಿದ್ರ ನಿಮ್ಮ ಫಾಲ್ಟು. ರೆಡಿ ಬೇರ್ ಹೌದಾ? ಸೊ ನಿಜ ಹೇಳ್ತೀನಿ, I was really surprise. ನನಗೆ ಖುಷಿ ಇದೆ, ನನ್ಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ, ಸಿನಿಮಾ ಅಫ್ಕೋರ್ಸ್ ಖುಷಿ ಇದೆ, ಬಟ್ ಸರ್ ಜೊತೆ ಒಂದೆರಡು ಮಾತಾಡೋಕೆ ಚಾನ್ಸ್ ಸಿಕ್ತು. ಅವ್ರ ಜೊತೆ ಸರ್ ಲೈಟಿಂಗ್ ಮಾಡಬೇಕಾದ್ರೆ ಶಾರ್ಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು, ಅವ್ರ ಮಾತನ್ನ ಕೇಳೋದು, ಅವ್ರು ಹೇಳೋದು ನನಗೆ he so philosophical, so loving and so straight forward. ಅದು ಅವ್ರ personality. I am in love with his personality. ಯಾಕೆಂದ್ರೆ ನಾನು ಒಂದು ರೀತಿಲಿ ನಿಮ್ಮ ಥರನೇ, ಬಟ್ ನಾನು ತೋರಿಸ್ಕೊಡಲ್ಲ, ಅದು ಮೈಂಡಲ್ಲೇ ಹೇಳ್ಕೊಡ್ತೀನಿ, ಬಟ್ ನೀವು ಹೇಳ್ಬಿಡ್ತೀರಾ.
ಬಟ್ ನೀವು ಹೇಳಿದ್ರೆ ನಗ್ತಾರೆ ಎಲ್ಲರೂ, ಖುಷಿ ಪಡ್ತಾರೆ. I don't think you guys will laugh if I am so straightforward, but I was happy to meet somebody as open as him. ನನಗನ್ಸ್ತು super star ರವಿಚಂದ್ರನ್ ಸರ್ಗಿಂತ I felt like I met a friend, but that is ಆ ಇಡೀ ಕಾಂಟ್ರಿಬ್ಯೂಷನ್ ಫ್ರೆಂಡ್ ಅಂತ ನಾನೇನು ಹೇಳಬಹುದು, ಇಡೀ ಕಾಂಟ್ರಿಬ್ಯೂಷನ್ ಅವ್ರದ್ದೇ, ನಂದಲ್ಲ. ನನ್ಗೆ ಇನ್ನೂ ಭಯ ಇದೆ ಸರ್ ಜೊತೆ ಮಾತಾಡೋಕ್ಕೆ. But thank you sir, thank you. ನನಗೆ ನಿಮ್ಮ ಜೊತೆ ಇನ್ನೊಂದು ಸಿನಿಮಾ ಮಾಡಬೇಕು, ಯಾಕಂದರೆ ಇದ್ರಲ್ಲಿ ತುಂಬ ಕಮ್ಮಿ ಸೀನ್ಸ್ ಇತ್ತು. ಇಲ್ಲ ಅಂದರೆ ಈ ಇಡೀ cinema is a court room drama ಅಲ್ವಾ? ಹೌದು, ಸರ್ ಜೊತೆ ಒಂದು ಸಣ್ಣ ಬಿಟ್ ಮಾತ್ರ ಇದೆ ಸಾಂಗ್ ನಂದು ಒಂದಿದೆ. ಹೌದಾ? ಏ ಓಕೆ, ನೋ, ಬಟ್ ಸರ್ ಜೊತೆ ನಾನು ಇನ್ನೊಂದು ಸಿನಿಮಾ ಮಾಡಬೇಕು. ಇವಾಗ I am putting it out in the open. ಇನ್ನೂ ಜಾಸ್ತಿ ಸೀನ್ಸ್ ಇರಲಿ, ಇನ್ನೂ ಒಳ್ಳೆ ಕಥೆ ಇರಲಿ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಇದು court room drama, legal thriller, ತುಂಬ ಒಳ್ಳೆ ಸಿನಿಮಾ. ತುಂಬ ಬೇರೆ ಬೇರೆ ಸ್ಟೋರಿ ಲೈನ್ಸ್ ಹೋಗುತ್ತೆ ಈ ಸಿನಿಮಾ ಅಲ್ಲಿ. ನಂದು ಸ್ಟೋರಿ ಲೈನ್ ಸರ್ ಜೊತೆ ಮನೆಯಲ್ಲಿ I play sir's wife's character Rohini ಅಂತ, ಪ್ರೊಫೆಸರ್, ಕಾಲೇಜ್ ಪ್ರೊಫೆಸರ್ ಕೂಡ. ಖುಷಿ ಆಯಿತು, ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಖುಷಿ ಆಯಿತು. ಎಲ್ಲರೂ ಇಲ್ಲಿ ಮೀಟ್ ಮಾಡಿದ್ದೀನಿ. ಸೀನ್ಸ್ ಇರೋ ಸೂರ್ಯ ಬಾಯ್ಲಿ ಬೇಡ, ಸೂರ್ಯ ನನ್ನ ಫೇವ್ರೇಟು, ನನ್ನ ತಮ್ಮನ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾನೆ ಈ ಸಿನಿಮಾಲ್ಲಿ. I love him, ಅವ್ನಿಗೆ ಗೊತ್ತು. ಖುಷಿ ಆಯಿತು, ಇಡೀ ತಂಡದ ಜೊತೆ ಖುಷಿ ಆಯಿತು ಕೆಲಸ ಮಾಡಿ. 24th of May cinema release ಆಗ್ತಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you for the support. ಇಲ್ಲ, ಧನ್ಯವಾದಗಳು.